ಹಿಡ್ಕೊಂಡು ಅವ್ರಿಗೆ ಏರಿಯಾ ಕೊಡಬೇಕು. ನೀವು ಇಷ್ಟಿಷ್ಟು ಮೀಟ್ರ್ ನೀವು ಪ್ಲೇಸ್ ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಪೌರ ಕಾರ್ಮಿಕರಿಗೆ ಹೇಳಿರ್ತಾರೆ. ಅವ್ರು ಬರ್ತಾರೋ ಹೋಗ್ತಾರೋ, ಎಷ್ಟು ಜನ ಬಂದರು, ಎಷ್ಟು ಜನ ಅಬ್ಸೆಂಟ್ ಉಳಿದ್ರು, ಜನ ಕೆಲಸ ಮಾಡಿದರು ಇಲ್ವೋ, ಯಾವ ಓಣ್ಯಾಗ ಮಾಡಿದರು, ಏನೂ ಅಕೌಂಟಬಿಲಿಟಿ ಇಲ್ಲ. ಹೀಗಾಗಿ ಎಲ್ಲ ತೊಂದರೆ ಆಗ್ತಾಯಿದೆ. ನೀವು ಅದನ್ನು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು.
Yes, definite.
ನಿಮ್ಮ ನಿಮ್ಮ ಏರಿಯಾದ ರೆಸ್ಪಾನ್ಸಿಬಿಲಿಟಿ ಹೀಗೆ.
Yes.
ನಾವು ಹೇಳ್ತೀವಿ ರೀ, ಇವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ.
Yes.
ಎಲ್ಲಾದರೂ ಹೀಪ್ ಅಪ್ ಇದು ಕಂಡು ಬಂತು, ಚರಂಡಿ ನೀರು ಹಾಗೆ ಹೊರಗೆ ಹೋಗೋದು ಕಂಡು ಬಂತು ಅಂದರೆ ಕೂಡಲೇ ಆ್ಯಕ್ಷನ್ ತೊಗೊತೀವಿ ನಾವು.
ಹಾಂ
ಯಾಕೆಂದರೆ ಮೊದಲು ಹೇಳೋದು, ಮೊದಲು ಹೇಳೋದು.
ಡೆಫಿನೆಟ್ ಮಾಡಿ. ಹಾಂ ಸರ್.
ನೀವೆಲ್ಲ ನಮ್ಮ ಆಫೀಸರ್ಸ್ಗಳು ಚೆನ್ನಾಗಿ ಕೆಲಸ ಮಾಡ್ತೀನಿ, ಆದರೆ ನಮ್ಮ ಕಡೆ ಜನರಿಗೆ ಏನು ಬೇಕು ಅಂದರೆ ಸ್ವಲ್ಪ ಹಿಂದೆ ಯಾರು ಹೇಳೋರು ಇರ್ಬೇಕು, ಸರಿ ಗಟ್ಟಿ ಹೇಳೋರು ಇರ್ಬೇಕು. ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರೆ ಕೆಲಸ ಆಗ್ತದೆ ಏನಪ್ಪ.
ಹೌದು ಸರ್.
ಇಲ್ಲ ಅಂದ್ರೆ ನಡೀತದಂದ್ರೆ ನಡ್ಕೊಂತ ಹೋಗ್ಬಿಡ್ತಾರೆ, ನಡ್ಕೊಂತ ಹೋಗ್ಬಿಡ್ತಾರೆ.
ನಡೀತದೆ, ಕೆಲಸ ಕೆಲಸ ಸರ್ ಅದು.
ನಡ್ಸಾಕ್ ಭಾಳ ಸಣ್ಣ ನಮ್ಮ ನಡೀತದಂದ್ರೆ ನಡ್ಸ್ಕೊಂತ ಹೋಗ್ಬಿಡ್ತಾರೆ. ನಡೀದಿಲ್ಲ ಅಂದ್ರೆ ಕೆಲಸ ಮಾಡ್ಬಿಡ್ತಾರೆ. ಆ ಥರ ನಡೀಲಾರ್ದಂಗೆ ಮಾಡ್ಬೇಕು.
ಎಸ್, ಡೆಫಿನೆಟ್ ಮಾಡಿ.
ಯಾವುದ್ರಲ್ಲಿ ನಡೀದಿಲ್ಲ, ಊಟದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಡ್ಸ್ಕೊಡೋದು.
ಹಾಂ ಸರ್.
ಬಟ್ ಸ್ವಚ್ಛತೆ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಇದ್ರ ಬಗ್ಗೆ ಯಾಕೆ ನಡೆಸ್ಬೇಕು?
ಎಸ್,
ಅದು ನಡ್ಸಕ್ಕೆ ಹೋದ್ರೆ ಮುಂದೆ ಜೀವಕ್ಕೆ ಅಪಾಯ ಅದು.
ಮಾಡಿ ಸರ್.
ವಿಚಾರ ಮಾಡಿ.
Yes sir, definitely I will attend sir.
ಮತ್ತೆ ಆ್ಯಕ್ಷನ್ ಮಾತ್ರ ಸೀರಿಯಸ್ ಆಗಿ ಕೊಡ್ತೀನಿ ನಾನು ಅಂತ ಹೇಳ್ತೇನೆ. ಏನು ತಹಸೀಲ್ದಾರ್? ಮೊದಲು ಏನಿದ್ರಿ ನೀವು?
ನಾನು ಇದಕ್ಕಿದ್ದೀನಿ ಸರ್, ಬೆಳಗುಂದಿ ಸರ್, ಮತ್ತೆ ಮಂಗಳೂರು ಇಲ್ಲಿ ಬರ್ತೀನಿ ಸರ್.
ಹೌದು,
ಒಂದು ಮೀಟಿಂಗ್ ಅಟೆಂಡ್ ಆಗಿ.
ಅದೇ ಬಂದಿದ್ರಿ ಮತ್ತೆ ಅವ್ರು. ಹಾಂ
ಅದರ್ವೈಸ್ ವಾಟರ್ ಎಲ್ಲ ಸಿಂಕ್ ಹಾಕಿ ಸರ್, ಒಳಗೆ ಬರ್ತೈತಿ, ಹುಷಾರ್ ಸರ್ ಬಿಲ್ಡಿಂಗ್.
ಹಾಂ ಇಲ್ಲಿ ಇಲ್ಲಿ ಬಿಲ್ಡಿಂಗ ಹ್ಞೂ ರೋಡ್ಗೆ ಇದೆ ಅಲ್ಲ, ಅದೇ ಬಿಲ್ಡಿಂಗ್ ಹೇಳ್ತಾರೆ.
ಎಲ್ಲ ಅದೆಲ್ಲ ಪೊಲಿಟಿಷಿಯನ್ ಬರ್ತಾರೆ, ಪೊಲಿಟಿಷಿಯನ್ ನೀರು
ಹಾಂ
ಅಟೆಂಡ್ ಮಾಡ್ತೀನಿ ಸರ್. ಅಟೆಂಡ್ ಮಾಡಿ ಸರಿ ಮಾಡಿಸ್ತೀನಿ ಸರ್.
ಹಾಂ ಇದು 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಳಕ್ಕಾಗೋದಿಲ್ಲ
ಅದರಿಂದ ಮಾಡಿಸಿ
ಮಾಡಿಸಿ,
ಬಿಲ್ಡಿಂಗ್.
ಪಾಪ ಅವ್ರ ಡಾಕ್ಟ್ರು ಭಾಳ ಒದ್ದಾಡತ್ತಾರ.
ನಾ ಮಾಡಿಸ್ತೀನಿ. ನಾ ಮಾಡಿಸ್ತೀನಿ ಸರ್. ನಾನು ಮೇಡಮ್ ಮಾತಾಡ್ಕೊಂಡು ಮಾಡಿಸ್ತೀನಿ.
ನೋಡಿ, ಲಾಸ್ಟ್ ಟೈಮ್ ನಾನು ಬಂದಲ್ಲಿ ಮುನ್ಮುನ್ನಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡಿದ್ದೆ, ಭಾಳ ಅವ್ಯವಸ್ಥೆ ಇತ್ತು.
ಹಾಂ ಸರ್. ಹಾಂ sir.
Then director medical education ಕರೆದು ನಿಮ್ಮ ಯಾರೋ ME Jaya ME
ಅಲ್ಲೇ
ಹಾಂ, DHO.
DHO ಇದ್ದರು, ಅವ್ರಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಡಾಕ್ಟರ್ ಪೋಸ್ಟ್ ಮಾಡಿಸಿದ್ವಿ. ಅಲ್ಲಿ ಟಾಯ್ಲೆಟ್ಸ್ಗಳನ್ನ ಎಲ್ಲ ನಿಮ್ಮ ನಿರ್ಮಿತಿ ಕೇಂದ್ರದವ್ರಿಗೆ ಹೇಳೆಲ್ಲ ಸರಿ ಮಾಡಿಸಿ.
Yes.
ಈಗ ನೀವು you have to ಈ ಅವಳಿ ತಾಲೂಕುಗಳನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳಕ್ಕೆ. ನಿಮ್ಗೆ regular ಯಾವುದು?
Yes sir, ರೆಗ್ಯುಲರ್ ಇಳಕಲ್ ಸರ್. ಹಾಂ ಸರ್.
ಇಳಕಲ್, ಹೌದೇ?
ಈಗ ಅಲ್ಲಿ PK ಗುಡ್ದಾರಿ ಅಂತಿದ್ರು ಸರ್, ಅವರು ರೀಸೆಂಟ್ಲಿ ಟ್ರಾನ್ಸ್ಫರ್ ಆದ್ರು ಸರ್.
ಹಾಂ,
ಇನ್ನೊಬ್ರು ಯಾರೂ ಬಂದಿಲ್ಲ ಸರ್, ಅಲ್ಲಿವರೆಗೆ ಚಾರ್ಜ್.
ಆಯ್ತು, ಅಟ್ಲೀಸ್ಟ್ ನೀವು ಇಲ್ಲಿದ್ದೀರಲ್ಲ, ಇದನ್ನಾರು ನೋಡ್ಕೋಬೇಕಲ್ಲ.
ಇಲ್ಲಿ ಬಿಲ್ಡಿಂಗ್ ಸರ್, ಅದನ್ನು ಮಾಡಿಸ್ಕೊಡ್ತೀನಿ ಸರ್.
ಅಲ್ಲಿ ಏನಾಗಿದೆ ಸರ್ ಸಮಸ್ಯೆ, ಮೇನ್ ಹಾಸ್ಪಿಟ್ಲ್ ಹಿಂದ್ಗಡೆ ಒಂದು ಗುಡ್ಡದಾಗ ಒಂದು ಲೇಔಟ್ ಆಗಿದೆ.
ಹಾಂ
ಅವ್ರಿಗೆ ಎಲ್ಲಿನೂ ಔಟ್ಲೆಟ್ ಇಲ್ಲ. ಆ ನೀರೆಲ್ಲ ಇವ್ರೇ
ಹಾಂ, ಇಲ್ಲ ಇಲ್ಲ, ಈ ಕಡೆ ಬರ್ತದೆ. ಹೋಗಿ ನೋಡಿ, ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಕರೆಕ್ಟ್ ಮಾಡಿಕೊಡಿ.
ಎಸ್, ಡೆಫಿನೆಟ್ ಅಟೆಂಡ್ ಮಾಡ್ತೀನಿ ಬಟ್ ಅದು.
ನಮ್ಮಲ್ಲಿ ಈಗ ಬಂದಿದೆ ಅಂದರೆ, ಇವ್ರದ್ದು ರಿಪೋರ್ಟ್ ಬಂದಿದೆ ಅಂದರೆ ಕೇಸ್ ರಿಜಿಸ್ಟರ್ ಆಗಿರ್ತದೆ, ನಿಮ್ಗೆ ನೋಟಿಸ್ ಬರ್ತದೆ.
ಎಸ್. ಎಸ್,
ಸೊ ಮಾಡಿ ರಿಪೋರ್ಟ್ ಮಾಡಿ ಕಂಪ್ಲೈ ಮಾಡಿ ಹಾಕಿ.
ಡೆಫಿನೆಟ್ ಸರ್,
ಹಾಂ,
ಸರ್, ರಿಪೋರ್ಟ್ ಮಾಡಿ ಸರ್. ಅದು ಆಸ್ಪತ್ರೆ ಕೆಳಗಡೆ ಎಲ್ಲ ನೀರು ನಿಂತು ಸರ್. ಸ್ವಲ್ಪ ಮಳೆ ಬಂದ್ರೆ ನೀರು ಬರ್ತದೆ ಸರ್.
ಹಾಂ.
ಹಿಂಗಾಗಿ DC madam ನಾವು ಮೊನ್ನೆ ಹೇಳಿದ್ವಿ ಸರ್, ಅದಕ್ಕೆ ಪ್ರಪೋಸಲ್ ಕಳ್ಸ್ಯಾರ ಸರ್. ಬಜೆಟ್ ಬಂತಂದ್ರೆ ಇನ್ನೊಂದು ಅಂತಸ್ತು ಮೇಲ್ದರ್ಜೆ ಏರಿಸಿ ಕೆಳಗಡೆ ಬರೀ ಪಾರ್ಕಿಂಗ್ ವ್ಯವಸ್ಥೆ ಮಾಡೋದು.
ಹಾಂ, ಆನಂತರ ನೀರು ಬರ್ಲಾರ್ದ ನೋಡ್ಕೋಬೇಕಲ್ಲ,
ಹಿಂಗಾಗಿ ಡೈವರ್ಟ್
ಗಟ್ರ ಐತಲ್ರಿ ಪಕ್ಕದಾಗ ಗಟ್ರ.
ಬೇರೆ ಇದು ಮಾಡ್ಬೇಕಲ್ಲ, ಬೇರೆ ಗಟರ್ ಯಾವ್ದಾರು ಇದ್ರೆ ಅಲ್ಲಿ ಹೋಗಿ ಸೇರಿಸ್ಬೇಕಲ್ಲ.
ಹೌದು ಸರ್, ಮಾಡೋರು ಕೂಡ ಅದು ನೀರು ಮತ್ತೆ ಒಳಗೆ ನುಗ್ತದೆ ಅಂತ ಹೇಳ್ತಾರೆ ಸರ್.
ನೀರು ಬಸಿತೀರಿ ಸರ್ ಅದು.
ಹ್ಞೂ ಸರ್.
ಇದು ಅದು
ಏನಾರ ಒಂದು ರಿಟೈನಿಂಗ್ ವಾಲ್ ಇದು ಮಾಡ್ತಾರೆ.
ಹಾಂ, ಇದು
ಅದೇ ಸರ್, ಕಂಪ್ಲೀಟ್ ಹೊಡ್ಕೊಂಡು ಪಾರ್ಕಿಂಗ್ ಮಾಡ್ಕೊಂಡು
ಅದು ಸರ್, ಮತ್ತೆ ಪಕ್ಕಕ್ಕೆ ಗುಡ್ಡ ಸರ್.
ಹಾಂ,
ಗುಡ್ಡದಂದು ನೀರು ತೆಗಿಗ್ ಬಂದು ಅದು ನಾನು ಹೋಗಿನಿ ಸರ್. ಇದ್ರೊಳಗೆ ಫ್ಲೋರ್ ಬಂದು ಕೆಳಗಿನ ಇಳದ ಸರ್, ಅಂದ್ರೆ ಲೋವರ್ ಪಾಯಿಂಟ್ ಅದ ಸರ್.
ನೀರು ಬಂದ್ಬಿಡ್ತದೆ ಸರ್ ಮೇಲ್ಗಡೆ.
ಹಿಂಗಾಗಿ ಹೆವಿ ವಾಟರ್ ಬಂದು ಇದು ಆಗತ್ತೆ ಸರ್. ಅದು ಏನು ಮಾಡಿದ್ರು ಬರೋದು ಸರ್.
ಬಸ್ಸಿಗವಲಿ.
ಅದನ್ನ ಮ್ಯಾಗಿಂದ ಏನಾರ ಮಾಡ್ಬೇಕು.
ನೀರಲ್ಲಿ ಡೈವರ್ಟ್.
ಆ ಬಿಲ್ಡಿಂಗ್ ಮಾಡಿ ಮ್ಯಾಗ ಅಷ್ಟೇ ಇದೆ.
ಸ್ವಲ್ಪ ಇಂಜಿನಿಯರ್ಸ್ ಕರ್ಕೊಂಡು ಹೋಗಿ ನೋಡಿ,
ಹ್ಞೂ ಸರ್.
ಎಸ್.
ಅವರು ಐಡಿಯಾ ಕೊಡ್ತಾರೆ.
ಮಾಡಿ.
ಕಂಟ್ರೋಲ್ ಮಾಡಲಿಕ್ಕೆ, ಸಮಸ್ಯೆನ ಕಂಟ್ರೋಲ್ ಮಾಡಲಿಕ್ಕೆ ಐಡಿಯಾ ಕೊಡ್ತಾರೆ.
ಎಸ್ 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 ಮಾಡ್ತೀನಿ.
ಮೆಡಿಕಲ್ ಫೆಸಿಲಿಟಿ, ಕ್ಲೀನ್ಲಿನೆಸ್, ಎಲ್ಲ ಕಡೆ ಡೆಂಗ್ಯೂ ಆಯ್ತಾ?
ಎಸ್. ಎಸ್ ಸರ್. ಹಾಂ ಸರ್.
ಇಲ್ಲಿ ಜನರನ್ನು ಸೆನ್ಸಿಟೈಸ್ ಮಾಡ್ಬೇಕು. ನಾವು ಬೆಂಗಳೂರಿನಲ್ಲಿ ಹೇಗೆ ಮಾಡಿದ್ದೀವಿ ಅಂದರೆ, ನಮ್ಮ ಆಫೀಸರ್ಸ್ನೆಲ್ಲ ಸ್ಕ್ವಾಡ್ ಮಾಡಿದ್ದೀವಿ.
ಹಾಂ ಸರ್.
8 ಝೋನ್ ಅದಾವೆ ಬೆಂಗಳೂರಿನ BBMP 8 zone.
ಹಾಂ ಸರ್.
ಪ್ರತಿ ತಿಂಗಳು ಕೇಸ್ ಕರಿತೀವಿ. 25ರಿಂದ 30 ಆಫೀಸರ್ಸ್ ಬರ್ತಾರೆ. ಬಂದು ಅವರು ರಿಪೋರ್ಟ್ ಹಾಕ್ತಾರೆ, ಏನೇನು ಕಸ ಹೇಗೆ ವಿಲೇವಾರಿ ಮಾಡಿದ್ದೀರಿ ಅಂತ.
ಹಾಂ ಸರ್.
ಏನು ಕಂಪ್ಲೇಂಟ್ ಬಂದು ಇಮ್ಮಿಡಿಯೇಟ್ಲಿ ಅವ್ರನ್ನ ಲಯಬಲ್ ಮಾಡ್ತೀವಿ, ಆಯಿತಾ? ಇನಿಷಿಯೇಟ್ ಮಾಡ್ತೀವಿ ಇನ್ವೆಸ್ಟಿಗೇಷನ್. ನಮ್ಮ ಆಫೀಸರ್ಸ್, SPಗಳು ಅವ್ರನ್ನೆಲ್ಲ ಸ್ಕ್ವಾಡ್ ಮಾಡಿದ್ದೀವಿ, ವಿಸಿಟ್ ಮಾಡಕ್ಕೆ ಬಿಟ್ಟಿದ್ವಿ.
ಎಸ್.
ಈ ಇಮ್ಮಿಡಿಯೇಟ್ಲಿ RC ನಮ್ಮ ಇವ್ರು ಇರ್ತಾರಲ್ಲ, ಜೋನಲ್ ಕಮಿಷನರು, ಅವ್ರ ಕಡೆ ರೀಜನಲ್ ಕಮಿಷನರ್ ಇರ್ತಾರಲ್ಲ, ಅವ್ರನ್ನೆಲ್ಲ ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ವಿ, ಆಯಿತಾ?
ಹಾಂ ಸರ್. Regional commissioner sir. Yes.